ಫೇಲ್ ಆದ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಏನು ಮಾಡ್ಬೋದು? ಇದು ವಿದ್ಯಾರ್ಥಿಗಳಿಗೂ ಗೊತ್ತಾಗಬೇಕು, ಅವ್ರ ಪೋಷಕರಿಗೆ ಗೊತ್ತಾಗಬೇಕು.
SSLC one of the step of your life, this is not the life. ಒಂದೇದು ಫೇಲ್ ಆದಂಥ ಮಕ್ಕಳ ಜೊತೆಗೆ ಈ ಸಂದರ್ಭದಲ್ಲಿ ಇರಬೇಕಾಗಿದೆ. ಇವತ್ತು ಯಾವುದೇ ನಿಮಗೆ ದೊಡ್ಡ ದೊಡ್ಡ ಹುದ್ದೆಗಳು, ದೊಡ್ಡ ಕಾಲೇಜ್ನಲ್ಲಿ ಸೀಟ್ ಬೇಕಂದ್ರೆ ನಿಮ್ಮ ಸ್ಕಿಲ್ಗಳನ್ನು ನೋಡ್ತಾರೆ ಹೊರತು ನಿಮ್ಮ ಮಾರ್ಕ್ಸ್ಗಳನ್ನು ನೋಡಲ್ಲ. 6 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್ಗಳು ಸಿಗ್ತವೆ. ಅದರ ಮೇಲೆ ನಿಮಗೆ 40ರಿಂದ 50 ಸಾವಿರದವರೆಗೂ ಸಂಬಳ ಕೊಡುವಂಥ ಹುದ್ದೆಗಳು ಈಗ ಪ್ರಸ್ತುತ ಇದ್ದಾವೆ. ಸ್ಪೋರ್ಟ್ಸ್ ಕಾಲೇಜಸ್ ಇದ್ದಾವೆ ಇವತ್ತು. ಅಲ್ಲಿ ಏನಾಗುತ್ತೆ ಅಂದರೆ ನೀವು ತಕ್ಷಣ ಫೇಲ್ ಆದವರು ಅಡ್ಮಿಷನ್ಸ್ ತಗೊಳ್ಬೋದು.
ತಾವು ಶಿಕ್ಷಣ ತರಬೇತಿನಲ್ಲಿ ರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಯಾಗಿದ್ದೀರಾ. ಇವತ್ತು ರಿಸಲ್ಟ್ ಬಂತು, ಈ 12 ಗಂಟೆಗೆ SSLC result Karnataka ರಾಜ್ಯದಲ್ಲಿ ಬಂತು.
ಆಯಿತು,
ಸರ್ ಧನರಾಜ್ ನಮಸ್ಕಾರ.
ನಮಸ್ಕಾರ.
ತಾವು ಶಿಕ್ಷಣ ತರಬೇತಿನಲ್ಲಿ ರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಯಾಗಿದ್ದೀರಾ. ಬೆಂಗಳೂರಿನಲ್ಲಿ ಇಂಡೋ ಗ್ಲೋಬ್ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದೀರಾ. ಗಂಗಾವತಿನಲ್ಲಿ ವಿದ್ಯಾಮಂದಿರ ಕರಿಯರ್ ಅಕಾಡೆಮಿ ನಡೆಸ್ತಾ ಇದ್ದೀರಾ. ನೀವು ನಮ್ಮಲ್ಲಿ ಬಂದಿದ್ದೀರಾ, ನಿಮ್ಗೆ ಭೇಟಿಯಾಗಿದ್ದು ನನಗೆ ಭಾಳ ಸಂತೋಷ ಆಯಿತು.
Thank you sir, ನಮಗೂ ತುಂಬ ಸಂತೋಷ ಆಯಿತು.
ಇವತ್ತು ರಿಸಲ್ಟ್ ಬಂತು, ಈ 12 ಗಂಟೆಗೆ SSLC result Karnataka ರಾಜ್ಯದಲ್ಲಿ ಬಂತು. ಏನಾಗ್ತಿದೆ ಧನರಾಜ್, ಈಗ ಭಾಳಷ್ಟು ವಿದ್ಯಾರ್ಥಿಗಳು ಅವರ ಆ ಪೂರ್ತಿ ಒಂದು ವರ್ಷದ ಅವಧಿನಲ್ಲಿ ಅವರು ಸರಿಯಾಗಿ ಓದಲ್ಲ, ಸರಿಯಾಗಿ ಬರೆಯಲ್ಲ, ಇವೆಲ್ಲ ಮಾಡ್ಕೊತಾರೆ. ಆವಾಗ ನಾವು ಪೋಷಕರು ಅವ್ರ ಬಗ್ಗೆ ನಾವು ಏನು ಗಮನ ಕೊಡಲ್ಲ. ಇವತ್ತೇನು ರಿಸಲ್ಟ್ ಬಂತಲ್ಲ, ರಿಸಲ್ಟ್ ಬಂದ ತಕ್ಷಣ ಪೋಷಕರುಗಳು ಆ ಮಕ್ಕಳ ಮೇಲೆ, ಫೇಲ್ ಆದವರು, ಕಡಿಮೆ ಅಂಕ ತಗೊಂಡವ್ರ ಮೇಲೆ ಭಾರಿ ಸಿಟ್ಟು ಮಾಡ್ತಾರೆ, ಅಸಹಕಾರ ಮಾಡ್ತಾರೆ. ಆ ಮಕ್ಕಳುಗಳು ಒಂಥರ ನಿರಾಶೆ ಒಂದು ಹಂತಕ್ಕೆ ಹೋಗ್ತಾರೆ, ಕೆಲವರು ಆತ್ಮಹತ್ಯೆ ಮಾಡ್ಕೊತಾರೆ. ಇದೇ ಸಂದರ್ಭದಲ್ಲಿ ಕೆಲವು ಸಂಸ್ಥೆಗಳು, ವಿದ್ಯಾಸಂಸ್ಥೆಗಳು ರ್ಯಾಂಕ್ ಬಂದವನಿಗೆ ಅಭಿನಂದನೆ ಹಾಕೋದು ಎಲ್ಲ ಪ್ರಾರಂಭ ಆಗುತ್ತೆ. ಏನಾಗುತ್ತೆ, ಗೆದ್ದವನ್ನ ಅಭಿನಂದನೆ ಮಾಡೋದು ಒಂದು ಮ್ಯಾನ್ ಆಫ್ the day, ಅವನಿಗೆ ಮಾಡೋದು ಸರಿನೇ, ಆದ್ರೆ ಇದು ಇವ್ರ ಮೇಲೆ ಒಂದು ರೀತಿಯ ಪರಿಣಾಮ ಆಗುತ್ತೆ ಅಲ್ವಾ?
ಹೌದು,
ಈಗ ರಿಸಲ್ಟ್ ಈಗ ಬಂದಿದೆ, SSLC result ಬಂದಿದೆ. ಈಗ ನಾನು ನಿಮ್ಗೆ ಫಸ್ಟ್ ಕೇಳೋದು, ಫೇಲ್ ಆದ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಏನು ಮಾಡ್ಬೋದು? ಇದು ವಿದ್ಯಾರ್ಥಿಗಳಿಗೂ ಗೊತ್ತಾಗಬೇಕು, ಅವ್ರ ಪೋಷಕರಿಗೆ ಗೊತ್ತಾಗಬೇಕು.
ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದಿರಿ ಸರ್. ಪ್ರತಿಯೊಂದು ಸಮಾಜದ ಪಾಲಕರು, ಶಿಕ್ಷಕರು ಹಾಗೂ ಸಮಾಜ ಈ ವಿಷಯವನ್ನು ಇವತ್ತು ಈ ದಿನ ಅಡ್ರೆಸ್ ಮಾಡಲೇಬೇಕಾಗಿದೆ. ಕಾರಣ ಇಷ್ಟೇ, ಇದೊಂದು ಕಾಮನ್ ಟೆಂಡೆನ್ಸಿ ಅಂತ ಹಾಕಿದೆ. ಯಾವುದು SLC ಮತ್ತು PUC result ಬಂದುಬಿಟ್ರೆ ಮರುದಿನ ಕೌಂಟಿಂಗ್ ಆಫ್ ಡೆತ್ಸ್ ಮಾಡೋದು ಒಂದು ಸ್ಟೇಟ್ನಲ್ಲಿ ಕಾಮನ್ ಟೆಂಡೆನ್ಸಿ ಆಗಿದೆ. ಆದರೆ ಇದು ನಾನು ಮಕ್ಕಳಿಗೆ ಹೇಳುವುದಿಷ್ಟೇ, SSLC one of the step of your life, this is not the life. ಒಂದೇದು. ಎರಡು, ಪ್ರಪಂಚ ಈಗ ಬಹಳಷ್ಟು ಬದಲಾವಣೆಯನ್ನು ಕಂಡಿದೆ. ಮಾರ್ಕ್ಸ್ಗಳ ಮೇಲೆ, ಅಂಕಗಳ ಮೇಲೆ ಒಬ್ಬ ವ್ಯಕ್ತಿಯ ಯಾವುದೇ ಹಂತಗಳು ತೀರ್ಮಾನ ಆಗೋದಿಲ್ಲ. ಉದಾಹರಣೆಗೆ ಉಷಾ ಅಂತೇಳಿ JD ಏನು ಡೆಲ್ಲಿ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲ್ ತಗೊಂಡಿದ್ದಾಳೆ. ಕಳೆದ ವಾರ ಅವಳು 18 ಟಾಪರ್, ಅವಳು 18 ಡಿಗ್ರಿಗಳನ್ನು ತಗೊಂಡಿದ್ದಾಳೆ. ಕಳೆದ ವಾರ ಅವಳು ಒಂದು ಪೋಸ್ಟ್ ಮಾಡಿದ್ಲು, ನನಗೆ ಎಲ್ಲೆಲ್ಲೂ ಜಾಬ್ ಸಿಗ್ತಾ ಇಲ್ಲ ಅಂತ. ಇದು ನಮ್ಮ ದೇಶದ ದೌರ್ಭಾಗ್ಯ ಆಗಿದೆ. ಕಾರಣ ಇಷ್ಟೇ, ಬರೀ ಅಂಕಗಳೇ ಎಲ್ಲ ಅಲ್ಲ. ಫೇಲ್ ಆಗಿದ್ದೋ ಎಷ್ಟು ಸಾವಿರಾರು ಜನ ಸಕ್ಸಸ್ಫುಲ್ ಪೀಪಲ್ ನಮ್ಮ ಕಣ್ಮುಂದೆ ಇದ್ದಾರೆ. ಹಾಗಂತ ನಿಮಗೆ ಇದು ಪರೀಕ್ಷೆ ಒಂದರ ಫಲಿತಾಂಶ, ಇನ್ನೂ 2 ಅವಕಾಶಗಳಿದಾವೆ ಪಾಸ್ ಆಗಲಿಕ್ಕೆ. ಒಂದು, ಎರಡು, ಬರೀ ಮಾರ್ಕ್ಸ್ಗಳು ಈ ಸಕ್ಸಸ್ ಅಷ್ಟೇ ಕೌಂಟ್ ಆಗೋದಿಲ್ಲ. ಅದ್ರ ಬದಲು ಫೇಲ್ ಆದವ್ರಿಗೂ ಸಹ ಇವತ್ತು ಬೇರೆ ಬೇರೆ ಕೋರ್ಸ್ಗಳು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ BScಯಲ್ಲಿ ಡಿಪ್ಲೊಮೊ ಇರ್ತದೆ. 10th fail ಆದವ್ರು ಸಹ ಒಂದು ಅಗ್ರಿ ಇದರಲ್ಲಿ ಡಿಪ್ಲೊಮೊ ಕೋರ್ಸನ್ನು ಮಾಡ್ಬೋದು.
10th fail ಆಗಿ
10th fail ಆಗಿನೂ ಒಂದು ಡಿಪ್ಲೊಮೊ ಕೋರ್ಸನ್ನು ಮಾಡ್ಬೋದು.
ಎಲ್ಲೆಲ್ಲಿದೆ ಸರ್ ಅದು?
ಅದು ಬೆಂಗಳೂರಿನಲ್ಲಿದೆ ಸದ್ಯ. ಒಂದು ಮಹಾರಾಷ್ಟ್ರದ ಶಿವಾಜಿ ಯೂನಿವರ್ಸಿಟಿಯವರು ಬೆಳಗಾವಿಯಲ್ಲಿ ಒಂದು ಸೆಂಟ್ರನ್ನು ತಗೊಂಡಿದ್ದಾರೆ. ಅದು ಒಂದು ವರ್ಷದ ಅವಧಿ ಇರ್ತದೆ, ಅತಿ ಕಡಿಮೆ ಫೀಸಲ್ಲಿ ಇರ್ತದೆ. ಮತ್ತು ಪ್ರತಿಯೊಬ್ಬರ ಇವತ್ತೇನಾಗಿದೆ, ಕೃಷಿ ಮತ್ತು ಪರಿಸರಕ್ಕೆ ಸಂಬಂಧಿಸಿದಂತೆ ಅಲ್ಲಿ ಆರೋಗ್ಯ, ಆಹಾರ ಇನ್ನಿತರ ಅದ್ಭುತ ತರಬೇತಿಗಳು ಮಕ್ಕಳಿಗೆ ಒಂದು ವರ್ಷದಲ್ಲಿ ಸಿಗುವುದಷ್ಟೇ ಅಲ್ಲ, ಖಂಡಿತವಾಗ್ಲೂ ಒಂದು ಒಳ್ಳೆಯ ಹುದ್ದೆಗಳನ್ನು ಸಹ ಅದೇ ಸಂಸ್ಥೆಯವರು ಕೊಡಿಸ್ತಾ ಇದ್ದಾರೆ. ಸೊ ಇದು ಮೊದಲನೇದು. ಎರಡನೇದು AIಗೆ ಸಂಬಂಧಿಸಿದಂತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಸಂಬಂಧಿಸಿದಂತೆ ಬಹುಶಃ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ನಮ್ಮ ಭವಿಷ್ಯದ ಜಗತ್ತು ಅನ್ನೋದು AIನಲ್ಲೇ ಇರ್ತದೆ. ಉದಾಹರಣೆಗೆ ಇತ್ತೀಚೆಗೆ ಯಾವುದು ಕನ್ನಡದಲ್ಲೂ ಒಂದು ಸಿನಿಮಾ ಬಂದಿದೆ, ಒಬ್ಬರೇ ಸ್ಟುಡಿಯೋದಲ್ಲಿ ಕೂತ್ಕೊಂಡು AI ಮೂಲಕ ಇಡೀ ಸಿನಿಮಾವನ್ನು ತೆಗ್ದಿದ್ದಾರೆ. ನಮ್ಗೆ ಹಿಂದೆಲ್ಲ ಗೊತ್ತು, ಸಾವಿರಾರು ತಂತ್ರಜ್ಞರು ಮಾಡುವಂಥ ಕೆಲಸ ಆಗಿದೆ. ಈಗ ಸದ್ಯ ಕರ್ನಾಟಕದಲ್ಲಿ 73 ವಿವಿಧ ಕೋರ್ಸ್ಗಳು, ಸರ್ಟಿಫಿಕೇಟ್ ಕೋರ್ಸ್ಗಳು AIನಲ್ಲಿದ್ದಾವೆ. ಕೆಲವು ಸರ್ಕಾರಿ ಸಂಸ್ಥೆಗಳು, ಉದಾಹರಣೆಗೆ NIC ಅವರು, ನ್ಯಾಷನಲ್ ಇನ್ಫಾರ್ಮೇಷನ್ ಕೌನ್ಸಿಲ್ ಅಂತಿದೆ, ಅವರು ಕೆಲವು ವೆಬ್ಸೈಟ್ಗಳಿದ್ದಾವೆ, ಅಲ್ಲಿ ಉಚಿತವಾಗಿ 15 ದಿನಗಳ ತರಬೇತಿಯನ್ನು ಕೊಡ್ತಾರೆ. ಪ್ರಾಥಮಿಕ ಹಂತದ ನಿಮಗೆ ಮಾಹಿತಿಗಳನ್ನು ಕೊಡ್ತಾರೆ. ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ತಾವುಗಳು ಒಂದು ಕ್ಷೇತ್ರವನ್ನು ಆಯ್ಕೊಂಡು 6 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್ಗಳು ಸಿಗ್ತವೆ. ಅದರ ಮೇಲೆ ನಿಮಗೆ 40,000 ರಿಂದ 50,000ದವರೆಗೂ ಸಂಬಳ ಕೊಡುವಂಥ ಹುದ್ದೆಗಳು ಈಗ ಪ್ರಸ್ತುತ ಇದ್ದಾವೆ. ಇದರ ಜೊತೆಗೆ ಸ್ಪೋರ್ಟ್ಸ್ ಕಾಲೇಜಸ್ ಇದ್ದಾವೆ ಇವತ್ತು. ಅಲ್ಲಿ ಏನಾಗುತ್ತೆ ಅಂದರೆ, ನೀವು ತಕ್ಷಣ ಫೇಲ್ ಆದವರು ಅಡ್ಮಿಷನ್ಸ್ ತಗೊಳ್ಬೋದು.
ಅಡ್ಮಿಷನ್ ತಗೊಂಡು ನಂತರ ನಿಮ್ಗೆ ಇಂಪ್ರೂವ್ಮೆಂಟ್ಗೆ ಅಂತೇಳಿ ಏನೋ ಅವಕಾಶಗಳು ಕೊಡ್ತಾರೋ ಅಲ್ಲೆಲ್ಲ ನೀವು ಆರಾಮಾಗಿ ನಿರಾತಂಕವಾಗಿ ನಿಮ್ಮ ಟ್ಯಾಲೆಂಟ್ ಮೇಲೆ ಅಲ್ಲಿ ಇದು ಮಾಡ್ಬೋದು. ಕೆಲವೊಂದು ಉದಾಹರಣೆಗೆ ಆಳ್ವಾಸ್ನಲ್ಲಿ ಇರ್ಬೋದು, ಆ ಟ್ರೈನಿಂಗ್ನಲ್ಲಿ ಸೆಲೆಕ್ಷನ್ ಆದವ್ರಿಗೆ 2 ವರ್ಷ ಉಚಿತ PU ಕೊಡ್ತಾರೆ. ಹಾಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ 2 ಶಾಲೆಗಳಿದ್ದಾವೆ, ಬೆಳಗಾವಿ ಜಿಲ್ಲೆಯಲ್ಲೊಂದು, ಬಿಜಾಪುರ ಜಿಲ್ಲೆಯಲ್ಲೊಂದು. ಅಲ್ಲೂ ಸಹ ನಿಮಗೆ ಅದ್ಭುತವಾದ ಅವಕಾಶಗಳನ್ನು ಕೊಡಲಾಗ್ತದೆ. ಒಟ್ಟಾರೆ ಒಂದು ನಾನು ಈ ಮೂಲಕ ವಿದ್ಯಾರ್ಥಿಗಳಿಗೆ ಹೇಳುವುದಿಷ್ಟೇ, ಫೇಲ್ಯೂರ್ ಅನ್ನೋದು ನಿಮ್ಮ ಲೈಫ್ನ ಕೊನೆ ಅಲ್ಲ. ಏನೋ ಒಂದು ಕೆಲವು ಈಗ ಸರ್ ಹೇಳ್ದಂಗೆ, ಅರುಣ್ ಕುಮಾರ್ ಸರ್ ಹೇಳ್ದಂಗೆ, ಏನೋ ಒಂದು ಓದಿನಲ್ಲಿ ತೊಂದರೆಗಳು, ಪರಿಸರದಲ್ಲಿ ತೊಂದರೆಗಳು, ಮಾರ್ಗದರ್ಶನ ತೊಂದರೆಗಳಿಂದಾಗಿ ಈ ಸಮಸ್ಯೆಗಳಾಗಿರ್ತವೆ. ಆದರೆ ಇವತ್ತು ಯಾವುದೇ ನಿಮಗೆ ದೊಡ್ಡ ದೊಡ್ಡ ಹುದ್ದೆಗಳು, ದೊಡ್ಡ ಕಾಲೇಜ್ನಲ್ಲಿ ಸೀಟ್ ಬೇಕಂದ್ರೆ ನಿಮ್ಮ ಸ್ಕಿಲ್ಗಳನ್ನು ನೋಡ್ತಾರೆ ಹೊರತು ನಿಮ್ಮ ಮಾರ್ಕ್ಸ್ಗಳನ್ನು ನೋಡಲ್ಲ. Just pass is enough to get seats anywhere ಇವತ್ತು, if you have extra qualifications. ನಾನು ಈಗ ತಾನೇ ಹೇಳಿದೆ, ಸ್ಪೋರ್ಟ್ಸ್ನಲ್ಲೋ AIಯಲ್ಲೋ ಮತ್ತಿತರ ಇದರಲ್ಲಿ ತಮಗೆ ಎಕ್ಸ್ಟ್ರಾ ಕ್ವಾಲಿಫಿಕೇಷನ್ಸ್ ಇದ್ದರೆ there are number of colleges which are providing the better post for you. ಒಂದು. ಎರಡನೇದು, ಪಾಲಕರಿಗೆ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದು ನೋಡಿ, ಸಕ್ಸಸ್ ಹ್ಯಾಸ್ ಮೆನಿ ಫಾದರ್ಸ್ ಅಂತ ಹೇಳ್ತಾರೆ. ಸಕ್ಸಸ್ ಆಗಿದ್ದು ಈಗ ಸರ್ ಹೇಳ್ದಂಗೆ ಮ್ಯಾನ್ ಆಫ್ the matches ಅವ್ರ ಕ್ರೆಡಿಟ್ ಇದ್ದೇ ಇದೆ, ಅವ್ರಿಗೆ ನಾವು ಅಭಿನಂದಿಸಲೇಬೇಕು. ಆದರೆ ಪಾಲಕರಾಗಿ ಬರೀ ಗೆದ್ದೆತ್ತಿನ ಬಾಲ ಹಿಡಿಯೋದು, ಅವರಿಂದ ಓಡುವುದರ ಜೊತೆಗೆ ನಾವು ನಮ್ಮ ಫೇಲ್ ಆದಂಥ ಮಕ್ಕಳ ಜೊತೆಗೆ ಈ ಸಂದರ್ಭದಲ್ಲಿ ಇರಬೇಕಾಗಿದೆ. ನಮ್ಮಲ್ಲಿ ಏನಾಗ್ತದೆ, ಯಶಸ್ಸು ಬಂದಾಗ ಎಲ್ಲರೂ ಬಂದು ಅವ್ರ ಜೊತೆ ಇರ್ತಾರೆ, ಆದರೆ ಈ ಮಕ್ಕಳ ಜೊತೆ ನಾವಿರಬೇಕಾಗಿದೆ. ಖಂಡಿತ ನಿಮ್ಮ ಮಗು ಬರೀ ಮಾರ್ಕ್ಸ್ಗಳನ್ನು ತಗೊಂಡ, ನಾನು ಇತ್ತೀಚೆಗೆ ಅಹಮದಾಬಾದ್ನಲ್ಲಿ ಒಂದು ಕೌನ್ಸ್ಲಿಂಗ್ಸ್ ಇದಕ್ಕೆ ಹೋಗಿದ್ದೆ, 35 ಜನ ಅಲ್ಲಿ ಯುವ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಆ ಕ್ಯಾಂಪ್ ಇದ್ದರು. ಆ ಎಲ್ಲ ಆದಮೇಲೆ ಪರ್ಸ್ನಲ್ ಕೌನ್ಸ್ಲಿಂಗ್ ಮಾಡುವಾಗ ನನಗೆ ಭಾಳ ಆಶ್ಚರ್ಯ ಏನಂದರೆ, 26 ಜನಕ್ಕೆ ವಿವಿಧ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ವು. ಒಬ್ಬ ಯುವಕ 5 ಲಕ್ಷ ಸಂಬಳ ತಗೊಳ್ತಾನೆ ತಿಂಗಳಿಗೆ, ಆದರೆ 27 ಟ್ಯಾಬ್ಲೆಟ್ಸ್ ತಗೊಳ್ತಾನೆ ಪರ್ ಡೇ. ಅವನು ಬೆಳಿಗ್ಗೆಯಿಂದ ಅವ್ನು ಬ್ರೇಕ್ಫಾಸ್ಟ್ನಲ್ಲೇ ಬೌಲ್ನಲ್ಲೇ ಹಾಕಿ ನನಗೆ ತೋರಿಸಿದ ಒಂದು ಬೌಲ್ ತಗೊಳ್ತೀನಿ ಅಂತ. ನನಗೆ ಅಲ್ಲಿ ಒಂದು ಪ್ರಶ್ನೆ ಒಬ್ಬ ಪಾಲಕನಾಗಿ ನನಗೆ ಬಂದಿದ್ದು, ಸಕ್ಸಸ್ ಅಂದರೆ ಏನು ಅಂತ, ಬರೀ ಸಂಬಳ ಅಷ್ಟೇನಾ ಸಕ್ಸಸ್ ಅಂತ. ಯಾಕೆ ಆ ಮಕ್ಕಳು ಹಾಗಾಗಿದ್ದಾರೆ ಅಂದರೆ, ಈ 10ನೇ ತರಗತಿ ಮತ್ತು PU ಇಂದ ಪ್ರೆಷರ್ ಹಾಕಿ ಹಾಕಿ ಮಕ್ಕಳ ಮೇಲೆ ಒತ್ತಡ ಹಾಕಿ ಹಾಕಿ ಬಹಳಷ್ಟು ಜನಕ್ಕೆ ಆರೋಗ್ಯದ ಸಮಸ್ಯೆಗಳು ಉದ್ಭವ. ಯಾಕೆಂದ್ರೆ ಅವ್ರು ಯಾರ ಮುಂದೆ ಹೇಳ್ಕೊಳ್ಳೋಂಗಿಲ್ಲ, ನಮ್ಮಲ್ಲಿ ಸರಿಯಾಗಿ ಕೌನ್ಸಿಲಿಂಗ್ ಮಾಡೋರಿಲ್ಲ, ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಅವ್ರನ್ನ ಮಾತಾಡಿಸುವವರಿಲ್ಲ. ಆ ಒತ್ತಡ ಒಳಗಡೆ ತುಂಬ ಇದಾಗಿ ಮುಂದೆ ಆರೋಗ್ಯದ ಸಮಸ್ಯೆಗಳು ಉಂಟಾಗ್ತದೆ. ನಮ್ಮ ಮಗು ಸಕ್ಸಸ್ ಅಂದರೆ ಒಂದು ತಿಳ್ಕೊಳ್ಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ವೇದಿಕೆಗಳಲ್ಲಿ, what is success ಅಂತ ಮಕ್ಕಳು ಕೇಳಿದಾಗ ನಾನು ಹೇಳ್ತೀನಿ, ಏನು ಇಂಗ್ಲೀಷ್ನಲ್ಲಿ ಇದೆ ಅದು, a person who has not passed in 10th but his life story has become first lesson in English of 10th syllabus. Sachin Tendulkar 10th ಆಗಿಲ್ಲ, ಹಾಗಂತ ಅವನ ಫಸ್ಟ್ ಲೆಸನ್ ಇಂಗ್ಲೀಷ್ನಲ್ಲಿ ಅವನ ಲೈಫ್ ಸ್ಟೋರಿನೇ ನಾವು ಓದ್ತಾ ಇದ್ದವ್ರು ಮಕ್ಕಳೆಲ್ಲ. ಸೊ ಇದು ಸಕ್ಸಸ್ ಆಗಿದೆ. ಪಾಲಕರಲ್ಲಿ ವಿನಂತಿ ಅಂದರೆ, ನಮ್ಮ ಮಗು ಎಷ್ಟೇ ಚಿಕ್ಕದೋ ದೊಡ್ಡದೋ ಆ ಸಕ್ಸಸ್ಸನ್ನು ಎಂಜಾಯ್ ಮಾಡುವ ಮನಸ್ಥಿತಿಯಲ್ಲಿ ಅವನು ಬರುವಂಗೆ ನಾವು ಮಾಡಬೇಕೇ ಹೊರತು ಬರೀ ಒತ್ತಡಗಳ ಮೂಲಕ ಆ ಮಕ್ಕಳಿಗೆ ಇದು ಮಾಡಬಾರ್ದು ಅಂತ ನಾನು ಪಾಲಕರಿಗೆ ವಿನಂತಿ ಮಾಡ್ಕೊಳ್ತೀನಿ. ಮತ್ತು ವಿಶೇಷವಾಗಿ ಯಾವುದೇ ರೀತಿಯ ತಮಗೆ ಕೌನ್ಸ್ಲಿಂಗ್ ಸಂಬಂಧಿಸಿದಂತೆ ಇಂತಹ ಮಕ್ಕಳಿಗೆ ಏನೇ ಮಾಹಿತಿ ಬೇಕಾಗಿದ್ದರೆ ನಾನು ಅರುಣ್ ಕುಮಾರ್ ಸರ್ ಕಡೆ ನಾನು ಕಾಂಟ್ಯಾಕ್ಟ್ ಕೊಟ್ಟಿರ್ತೀನಿ. ದಯವಿಟ್ಟು ತಾವೆಲ್ಲ ಅಥವಾ ಡಿಸ್ಪ್ಲೇ ಮಾಡ್ತಾರೆ, ದಯವಿಟ್ಟು ತಾವು ಕಾಂಟ್ಯಾಕ್ಟ್ ಮಾಡಿ.
ನಾನು ಸ್ಕ್ರೀನ್ ಮೇಲೆ ಹಾಕ್ತೇನೆ, ಡಿಸ್ಪ್ಲೇ ಮಾಡ್ತೇನೆ. ನಿಮ್ಮ ಸಂಸ್ಥೆಗೆ
ನಮ್ಮ ವೈಯಕ್ತಿಕವಾಗಿ ಆದರೂ ಮಾಡ್ಬೋದು, ಸಂಸ್ಥೆಗೂ ಮಾಡ್ಬೋದು.
ನಿಮ್ಮ ಫೋನ್ ಬೇಡ, ನಿಮ್ಮ ಸಂಸ್ಥೆ ಫೋನ್.
ಸೊ ಎಲ್ಲ ಸಂಸ್ಥೆಗೂ ಕಾಂಟ್ಯಾಕ್ಟ್ ಮಾಡಿ ತಮಗೆ ಬೇಕಿದ್ದ ಸರಿಯಾದ ಸೂಕ್ತ ಮಾರ್ಗದರ್ಶನವನ್ನು ಒದಗಿಸಲಾಗ್ತದೆ. ಈ ಸಂದರ್ಭದಲ್ಲಿ ಪಾಲಕರು, ಸಮಾಜ ಹಾಗೂ ಹಿರಿಯರೆಲ್ಲರೂ ಸೇರಿ ಫೇಲ್ ಆದ ಮಕ್ಕಳುಗಳನ್ನು ನಾವು ಸರಿಯಾಗಿ ಪೋಷಣೆ ಮಾಡೋಣ. ಜಗತ್ತಿನ ಅದ್ಭುತಗಳು ಅಂತ ಏನಿದಾವೆ, ಮಹಾತ್ಮ ಗಾಂಧಿಯಿಂದ ಹಿಡಿದು ಬಿಲ್ ಗೇಟ್ಸ್ನಿಂದ ಹಿಡಿದು ಲಿಯೋನಾರ್ಡೋ ಡಾವಿನ್ಸಿಯಿಂದ ಹಿಡಿದು ಯಾರ್ದಾದ್ರೂ ಉದಾಹರಣೆ ಕೇಳಿದರೆ ಇವರೆಲ್ಲ 10th ಮತ್ತು PU ಅಲ್ಲಿ ಒಂದು ಸಾರಿ ಫೇಲ್ ಆದವರಿದ್ದಾರೆ ಅಥವಾ ಅತ್ಯಂತ ಕಡಿಮೆ ಅಂಕಗಳನ್ನು ಬಂದಂಥವರೇ ಇದ್ದಾರೆ.
ಓದಿದ್ದವರು ಇದ್ದಾರೆ, ಓದಿದ್ದವರು ಇದ್ದಾರೆ, ನ್ಯೂಟನ್ನಿಂದ ಎಷ್ಟೋ ಇದ್ದಾರೆ.
ಓದದೇ ಇದ್ದವರಂತೂ ಇನ್ನು ಲಕ್ಷಾಂತರ ಜನ ಇದ್ದಾರೆ, ಲಕ್ಷಾಂತರದ ಜನ ಇದ್ದಾರೆ. ಸೊ ಅದಕ್ಕಾಗಿ ನಮ್ಮ ಮಕ್ಕಳ ವೀಕ್ನೆಸ್ಗಳನ್ನೇ ನಾವು ಸ್ಟ್ರೆಂತ್ ಹಾಕ್ಸ್ಕೊಳ್ಳೋಣ. ಬಹುಶಃ ಅವನಿಗೆ ಓದಿನ ಜೊತೆಗೆ ಬೇರೆ ವಿಷಯಗಳಲ್ಲಿ ಸಾಕಷ್ಟು ಆಸಕ್ತಿ ಇರೋದ್ರಿಂದಲೇ ಓದಿನಲ್ಲಿ ಅವನು ಕಡಿಮೆ ಇದು ಮಾರೋದ್ರಿಂದ ಆಸಕ್ತಿಗಳನ್ನು ತಗೊಂಡು ಅಲ್ಲೇ ಅವನು ಬದುಕನ್ನು ಕಟ್ಕೊಳ್ಳೋಂಗೆ ಅವರನ್ನು ನೋಡೋಣ. ಖಂಡಿತ ಈ ಮಕ್ಕಳೇ ಈ ಮುಂದಿನ ಸಮಾಜಕ್ಕೆ ಒಂದು ಆದರ್ಶ ಮಾದರಿಗಳಾಗಲಿ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಧನರಾಜ್, ಬಹಳ ಅತ್ಯುತ್ತಮವಾದಂಥ ವಿಷಯಗಳನ್ನು ನಿಮ್ಮಿಂದ ನೀವು ಕೊಟ್ಟಿದ್ರಿ. ಈಗ ನೀವು ರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಯಾಗಿ ಕೊಟ್ಟಿದ್ರಿಂದ ನಿಮ್ಮ ಮಾತುಗಳಿಗೆ ನಮ್ಗೆ ವಿಶೇಷವಾದ ಒಂದು ತೂಕ ಇದೆ. ಇನ್ನೊಂದು ವಿನಂತಿ ನಾವು ಮಾಡಬೇಕು ಈ ಮಕ್ಕಳ ತಂದೆ ತಾಯಿಗಳಿಗೆ. ಇವತ್ತು SSLC ಪರೀಕ್ಷೆ ನಿಮ್ಮ ಮನೇಲಿ ಯಾರು ಬರೆದಿದ್ದಾರೆ, ಫೇಲ್ ಆಗಲಿ ಪಾಸ್ ಆಗಲಿ, ನೀವು ಅವ್ರ ಜೊತೆ ಇವತ್ತು ಹೊರಗಡೆ ಕರ್ಕೊಂಡೋಗಿ ಒಂದು ಊಟ ಮಾಡಿ, ಒಂದು ಇದು ಮಾಡಿ, ಒಂದು ಸೆಲೆಬ್ರೇಷನ್ ಮಾಡಿ.
ಖಂಡಿತ ಖಂಡಿತ ಖಂಡಿತ.
ಬರೀ ಪಾಸ್ ಆಗಿ ಫಸ್ಟ್ ಕ್ಲಾಸ್ ಆಗಿದ್ದಾನೆ, ರ್ಯಾಂಕ್ ತಗೊಂಡವನಿಗೆ ಮಾತ್ರ ನಾನು ಟೂರ್ ಕರ್ಕೊಂಡು ಹೋದೆ, ಅವನಿಗೆ ಊಟ ಮಾಡಿಸಿದೆ ಹೋಟ್ಲಲ್ಲಿ ಅನ್ನೋಕ್ಕಿಂತ, ಆ ಫೇಲ್ ಆಗಿರ್ಲಿ, ಅವನು ಅವನ ತಪ್ಪನ್ನ ಕಂಡುಕೊಂಡು ಮತ್ತೆ ಅವನು ಅದನ್ನ ಯಶಸ್ಸಿಗೆ ಪರಿವರ್ತನೆ ಮಾಡ್ಕೋಬೇಕು ಅಲ್ವಾ?
ಹೌದು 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 100% 100% 100% 100% ಖಂಡಿತ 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 ಖಂಡಿತ. ನೋಡಿ, ಯಾವತ್ತು ನಮ್ಮ ಯಾವ ಜೀವನದ ಅತ್ಯಂತ ಸಾಫಲ್ಯ ಅಂದರೆ, ಯಾವತ್ತು ನಾವು ಯಶಸ್ಸಾದ್ವಿ ಅಂದರೆ ನಮ್ಮ ಫೇಲ್ಯೂರ್ಸ್ನ ಸಹ ನಾವು ಸೆಲೆಬ್ರೇಷನ್ ಮಾಡುವಂಥ ಒಂದು ಗುಣವನ್ನು ಬಂದಾಗ ಮಾತ್ರ ನಾವು ಅದನ್ನು ಸರಿಪಡಿಸ್ಲಿಕ್ಕೆ ಒಂದು ಅವಕಾಶವನ್ನು ಪ್ರಾರಂಭ ಮಾಡ್ದಂಗೆ, ಒಂದು ಹೊಸ ಇದನ್ನು ವಿಂಡೋವನ್ನು ಓಪನ್ ಮಾಡ್ದಂಗೆ. ಆದ್ರಿಂದ ಖಂಡಿತ ಸರ್ ಹೇಳ್ದಂಗೆ ಸಕ್ಸಸ್ ಆಗಿರಲಿ, ಫೇಲ್ಯೂರ್ ಆಗಿರಲಿ, ನಿಮ್ಮ ಮಕ್ಕಳನ್ನು ಕರೆದುಕೊಂಡೋಗಿ ಅವರೊಂದಿಗೆ ಒಂದು ಉತ್ತಮ ಸಮಯವನ್ನು ಕಳೀರಿ.